ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಡ್ಯೂಟಿ ಮಾಡ್ತಾ ಇರೋ ದಿನ ಬಂದು ಆಗಸ್ಟ್ ಒಂದನೇ ತಾರೀಕು ಶುಕ್ರವಾರ. ಕರೆಕ್ಟಾಗಿ ಹತ್ತುವರೆಗೆ ಪಿಕಪ್ ಪಾಯಿಂಟಲ್ಲಿ ಇದ್ದೀನಿ. ಎಲ್ಲಿ ಏನು ಎತ್ತ ಅಂತ ನಿಮಗೆ ಆಮೇಲೆ ಹೇಳ್ತೀನಿ. ಫಸ್ಟು ಕಸ್ಟಮರ್ಗೆ ಕಾಂಟ್ಯಾಕ್ಟ್ ಮಾಡೋಣ. ಸಿಮೆಂಟ್ ಗೋಡನ್ನ ಯಾವುದೋ ಗೊತ್ತಿಲ್ವಲ್ಲಪ್ಪ
ಹಲೋ.
ಸರ್. ಇಲ್ಲಿ ಸಿಮೆಂಟ್ ಗೋಡನ್ ಹತ್ರ ಇದ್ದೀನಿ.
ಹಾ, ಒಳಗಡೆ ಹೋಗಿ, ಗೋಪಾಲ್ ಅಂತ ಇರ್ತಾರೆ, ನಿಮ್ಗೆ ಕೊಡ್ತಾರೆ ಹೋಗಿ.
ಸಿಮೆಂಟ್ ಗೋಡನ್ ಅಂದರೆ ಇದು ಎರಡು ಮೂರು ಇದಾವೆ ಸರ್. ಎಲ್ಲಿ ಆಫೀಸ್ ಯಾವ ಕಡೆ?
ರಾಮ್ಕೋ, ರಾಮ್ಕೋ.
ಏ, ಗೋಪಾಲ್ ಅಂತನಾ?
ಹಾ.
ಓಕೆ ಸರ್, ಆಯಿತು. ಯಾವುದಪ್ಪ, ಇಲ್ಲೊಂದಿದೆ ನೋಡಿ, ಓಕೆನಾ? ಇಲ್ಲೂ ಒಂದಿದೆ, ಓಕೆನಾ? ಮತ್ತು ಹಿಂದೆಗಡೆ ಒಂದಿದೆ. ಇಲ್ಲಿ ನೋಡಿದ್ರೆ ಯಾರೂ ಕಾಣಿಸ್ತಾ ಇಲ್ಲ. ಒಳಗಡೆ ಹೋಗಿ ಅಂತ ಹೇಳಿದ್ರು. ನೋಡೋಣ, ಗಾಡಿ ಸೈಡ್ಗೆ ಹಾಕೋಣ. ಲಾರಿ ಎಲ್ಲ ಓಡಾಡ್ತವೆ. ಆಮೇಲೆ ಯಾರೋ ಗೋಪಾಲ್ ಅಂತೆ, ಕಾಂಟ್ಯಾಕ್ಟ್ ಮಾಡೋಣಂತೆ. ಅಲ್ಲಿಗೆ ಹೋಗಿದ್ದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಆಫೀಸಲ್ಲಿ ಹೋಗಿ ಒಂದು ಸ್ಲಿಪ್ ಕೊಟ್ಟಿದ್ದಾರೆ, ಇಸ್ಕೊಂಡು ಬಂದಿದ್ದೀನಿ. ಓಕೆನಾ? ಅಲ್ಲಿ ನೋಡ್ತಾ ಇರ್ಬೋದು. ಏನೋ ನಮ್ಗೆ ಗೊತ್ತಾಗಲ್ಲ, ಒಂದು ಸ್ಲಿಪ್ ಕೊಟ್ಟಿದ್ದಾರೆ, ಇಸ್ಕೊಂಡು ಬಂದಿದ್ದೀನಿ. ಇವಾಗ ಲೋಡರ್ಸು ಊಟ ಮಾಡ್ತಾಯಿದ್ದಾರೆ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಊಟ ಮಾಡ್ತಾಯಿದ್ದಾರೆ. ಹಂಗಾಗಿ ಅವ್ರಿಗೆ ತೊಂದರೆ ಕೊಡೋದು ಬೇಡ, ಊಟ ಮಾಡಲಿ. ಊಟ ಮಾಡಿ ಆದಮೇಲೆ ಲೋಡ್ ಮಾಡ್ಕೊಳ್ಳೋಣಂತೆ. ಏನಪ್ಪ ಲೋಡು ಅಂತಂದರೆ ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕೆ ಜಿ ಬ್ಯಾಗು ಹದಿನೈದು ಬ್ಯಾಗ್ ಇದೆ ಅಂತೆ. ಹದಿನೈದು ಬ್ಯಾಗ್ ಅಂತಂದರೆ ಹೆಚ್ಚು ಕಡಿಮೆ ಮುನ್ನೂರ ಎಪ್ಪತ್ತೈದು ಕೆ ಜಿ ಏನೋ ಬರುತ್ತೆ ಅಷ್ಟೇ. ಲೋಡ್ ಏನಿಲ್ಲ, ಬಟ್ ಸಿಮೆಂಟ್ ಬ್ಯಾಗು. ಆದರೆ ಇಲ್ಲಿ ಸಿಮೆಂಟ್ ಬ್ಯಾಗ್ ಇರೋದು, ಅದು ಬಿಟ್ಟರೆ ವೈಟ್ ಸಿಮೆಂಟು ಅದು ಇದು ಏನಿಲ್ಲ. ವೈಟ್ ಸಿಮೆಂಟ್ ಆದರೂ ಆಗಿದ್ರೆ ಗಾಡಿ ಗಲೀಜಾಗ್ತಾ ಇರಲಿಲ್ಲ, ಅಥವಾ ರಾಫ್ ಸಿಮೆಂಟ್ ಆ ಥರ ಬಂದ್ರೂ ಗಾಡಿನ ಗಲೀಜಾಗಲ್ಲ. ಇದು ನಾರ್ಮಲ್ ಗುರುವೆ ರಾಮ್ಕೋ ಸಿಮೆಂಟು, ಗಾಡಿ ಏನಾಗುತ್ತೋ ಗೊತ್ತಿಲ್ಲ. ಹದಿನೈದು ಬ್ಯಾಗು ಆದರೆ ಐವತ್ತು ಕೆ ಜಿ ಬ್ಯಾಗ್ ಆಗಿದ್ರೆ ಸ್ವಲ್ಪ ಜಾಸ್ತಿ ವೆಯ್ಟ್ ಬರೋದು. ಇದು ಬಂದು ಇಪ್ಪತ್ತೈದು K G bag. Drop point ಎಲ್ಲಪ್ಪ ಅಂತಂದರೆ ದಾಬಸ್ಪೇಟೆ ಡ್ರಾಪ್ ಇರೋದು, ಓಕೆನಾ? ದಾಬಸ್ಪೇಟೆಗೆ ಹೋಗ್ತಾ ಇದ್ದೀನಿ. ಹತ್ತುವರೆಗೆ ಬಂತಲ್ಲ ಅಂತೇಳಿ ಎತ್ಕೊಂಡಿದ್ದೀನಿ. ಅನ್ಲೋಡ್ ಎಲ್ಲ ಆಗಿ ಕಂಪ್ಲೀಟ್ ಆಗೋಕ್ಕೆ ಟ್ರಿಪ್ಪು ಒಂದು ಗಂಟೆನೇ ಅಂದ್ಕೊಳ್ಳಿ. ಒಂದು ಗಂಟೆ ಆದರೆ ಊಟ ಟೈಮು, ಆವಾಗ ಡ್ಯೂಟಿ ಬರುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ. ಎರಡು ಗಂಟೆ ಮೇಲೇ ನೋಡೋಣ, ಏನೋ ಗೊತ್ತಿಲ್ಲ, ಆ ಕಡೆಯಿಂದ ಡ್ಯೂಟಿ ಬರುತ್ತೋ ಬರಲ್ವೋ ಏನೋ ಗೊತ್ತಿಲ್ಲ. ಬಟ್ ತೊಗೊಂಡಿದ್ದೀನಿ, ಏಕೆಂದರೆ ಸಿಚುವೇಶನ್ ಆ ಥರ ಇದೆ ಗುರುವೆ. ಡ್ಯೂಟಿಗಳೇ ಆಗ್ತಾಯಿಲ್ಲ ಸೀರಿಯಸ್ ಆಗಿ. ಹೆಂಗೆ ಆಗ್ಬಿಟ್ಟಿದೆ ಪೋಟ್ರು ಅಂತಂದರೆ ಸವ್ವಾ ಸಲ ಪೋಟ್ರೆ ಆಗಲಿ ಬೇರೆ ಇನ್ನೊಂದು ಅಪ್ಲಿಕೇಶನ್ ಆಗಲಿ ಯಾವುದೇ ತಗೊಳ್ಳಿ, ಯಾವುದರಲ್ಲಿ ನೆಟ್ಟಿಗೂ ಡ್ಯೂಟಿ ಆಗ್ತಾಯಿಲ್ಲ. ಅಲ್ಲಿಂದ ಬಿದ್ದರೂ ಸರಿ, ಬಿದ್ದಿಲ್ಲ ಅಂದರೂ ಸರಿ. ನೋಡೋಣ ಏನಾಗುತ್ತೆ, ಅಪ್ಡೇಟ್ ಮಾಡ್ತೀನಿ. ಫಸ್ಟ್ ಇದು ಲೋಡ್ ಮಾಡಿಕೊಂಡು ಆಮೇಲೆ ಸಿಗ್ತೀನಂತೆ.
ವೈಯಕ್ತಿಕ.
ಲೋಡ್ ಮಾಡ್ಕೊಂಡಿದ್ದಾಯ್ತು. ಸಿಮೆಂಟ್ ಮೂಟೆನ ಇಪ್ಪತ್ತೈದು ಕೆ ಜಿ ಬ್ಯಾಗು ಹದಿನೈದು ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಅಂದರೆ ಅವ್ರು ಲೋಡ್ ಮಾಡಿದ್ದಾರೆ, ಬಟ್ ಪರವಾಗಿಲ್ಲ. ಯಾವುದೋ ವೈಟ್ ಕಲರ್ ಇದೆ, ಗ್ರೌಟ್ ಸಿಮೆಂಟು, ಅಷ್ಟೊಂದು ಗಲೀಜಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕರೆಕ್ಟಾಗಿ ಡ್ರಾಪ್ ಪಾಯಿಂಟ್ ಐವತ್ತೆರಡು ಕಿಲೋಮೀಟರ್ ಇದೆ. ಅಲ್ಲಿ ರೀಚಿಂಗ್ ಟೈಮ್ ಬಂದು ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ತೋರಿಸ್ತಾ ಇದೆ. ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಅಂತಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಲೇಟ್ ಆಗುತ್ತೆ. ಯಾಕೆ ಹೇಳಿ, ನಮ್ಮ ಗಾಡಿ ಎಕ್ಸ್ಪ್ರೆಸ್ ಗಾಡಿ ಅಲ್ವಾ, ಅದಕ್ಕೆ ಹೆವಿ ಸ್ಪೀಡಾಗಿ ಹೋಗುತ್ತೆ ನಮ್ಮ ಗಾಡಿ. ಹಂಗಾಗಿ ಒಂದು ಮೂವತ್ತು ನಿಮಿಷ, ಇಪ್ಪತ್ತರಿಂದ ಮೂವತ್ತು ನಿಮಿಷ ಲೇಟ್ ಆಗುತ್ತೆ. ಹನ್ನೆರಡು ಮೂವತ್ತೈದು ಅಂತಂದರೆ ಒಂದು ಗಂಟೆ ಅಂದ್ಕೊಳ್ಳಿ, ಒಂದು ಗಂಟೆ ಎಕ್ಸಾಕ್ಟಾಗಿ ಆಗುತ್ತೆ. ಹೋಗೋಣ, ಪರವಾಗಿಲ್ಲ, ಹೋಗಿ ಡ್ರಾಪ್ ಮಾಡೋಣ. ಊಟ ಟೈಮು ಒಂದು ಗಂಟೆ ಡ್ರಾಪ್ ಆದರೆ ಎರಡು ಗಂಟೆ ಎರಡೂವರೆ ಮೇಲೇ ಅಲ್ಲಿ ಆರ್ಡರ್ ಬರೋದು. ನೋಡೋಣ ಅಲ್ಲಿಂದ ಏನಾಗುತ್ತೋ ಗೊತ್ತಿಲ್ಲ. ಡ್ಯೂಟಿ ಮೇಲೆ ಜಿಗುಪ್ಸೆ ಬಂದು ಸುಮ್ಮನೆ ಕಣ್ಣು ಮುಚ್ಕೊಂಡು ಎತ್ಕೊಂಡ್ಬಿಟ್ಟಿದ್ದೀನಿ. ಯಾವುದೋ ಒಂದು ಇರಪ್ಪ ಹೋಗೋಣ, ಫುಲ್ ಓದ್ಲಾ ಹೊಡೆದ್ಬಿಟ್ಟಿದೀವಿ. ಡ್ಯೂಟಿ ಇಲ್ಲೇ ಇರೋದಕ್ಕೂ ನಾವು ಓದ್ಲಾ ಹೊಡೆದಿರೋದಕ್ಕೂ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡಿರೋದಕ್ಕೂ ಫುಲ್ ಜಲ್ಲಿ ಜಲ್ಲಿ ಎಲ್ಲ ಖಾಲಿ ಅನ್ನಂಗೆ ಆಗ್ಬಿಟ್ಟೈತೆ. ಹಂಗಾಗಿ ಬನ್ನಿ ಸ್ವಲ್ಪ ರಿಕವರಿ ಮಾಡ್ಕೊಳ್ಳೋಣ ಸಿಚುವೇಶನ್. ಓಹೋ ಹೋ, ನೋಡಿ ಗುರುವೇ ಹೆಂಗ್ ನಿಂತ್ಕೊಂಡವ್ರಿ, ಏನ್ ಎಲ್ಲಾರನ್ನೂ ಬಡ್ದು ಬಾಯಿಗೆ ಹಾಕೋತಾ ಇರಂಗವ್ರಪ್ಪ. ಇವತ್ತು ಶುಕ್ರವಾರ, ರಿಂಗ್ ರೋಡು, ಗೊರಗುಂಟೆಪಾಳ್ಯ, ತುಮಕೂರು ರೋಡು ಎಲ್ಲ ಫುಲ್ ಹೆವಿ ಜಾಮ್ ಇರುತ್ತೆ. ಹಂಗಾಗಿ ನಾನು ಈ ಕಡೆ ಲಕ್ಷ್ಮೀಪುರ, ಗಂಗೊಂಡಳ್ಳಿ ಆ ಕಡೆ ರೂಟಲ್ಲಿ ಹೋಗ್ತಾ ಇದ್ದೇನೆ. ಒಳಗಡೆ ಆರಾಮಾಗಿ ಮಾಧವರವರೆಗೂ ಆರಾಮಾಗಿ ಹೋಗ್ಬೋದು. ಅಲ್ಲಿಂದ ತುಮಕೂರು ರೋಡು ನೋಡಬೇಕು, ಟ್ರಾಫಿಕ್ ಇದೆಯಾ ಏನೋ ಗೊತ್ತಿಲ್ಲ. ಶುಕ್ರವಾರ ಅಂತಂದರೆ ಹೆವಿ ಜಾಮ್ ಇರುತ್ತೆ, ನೋಡೋಣಂತೆ, ಹೋದ್ಮೇಲೆ ಗೊತ್ತಾಗುತ್ತೆ. ತುಮಕೂರು ರೋಡು ಸರ್ವಿಸ್ ರೋಡಿಗೆ ಜಾಯ್ನ್ ಆಗಿದ್ದೀನಿ. ಏನು ಅಂಥ ಟ್ರಾಫಿಕ್ ಏನಿಲ್ಲ, ರೋಡು ಖಾಲಿ ಇದೆ, ಆದರೆ ವೆಹಿಕಲ್ಗಳು ಜಾಸ್ತಿ ಓಡಾಡ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಬಟ್ ಟ್ರಾಫಿಕ್ ಅಂತ ಇಲ್ಲ, ಮೂವ್ ಆಗ್ತಾ ಇದೆ. ಬನ್ನಿ ಹೋಗ್ತಾ ಇರೋಣ, ಎಷ್ಟು ಗಂಟೆಗೆ ಹೋಗ್ತೇನೆ ಗೊತ್ತಿಲ್ಲ. ಇದು ಯಾವುದೋ ಒಂದು ಅಡ್ರೆಸ್ ಹೇಳಿದ್ದಾರೆ, ಓಕೆನಾ. ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ನೋಡಿ ಎಷ್ಟು ಗಂಟೆಗೆ ರೀಚ್ ಆಗಿದ್ದೀನಿ, ಹನ್ನೆರಡು ಗಂಟೆ ಐವತ್ತ ನಾಲ್ಕು ನಿಮಿಷ. ಕೆ ರೋಲಿಂಗ್ ಶಟರ್ ಎಲ್ಲ ತೆಗೆಸಿ ಅನ್ಲೋಡಿಂಗ್ ಪಾಯಿಂಟ್ಗೆ ಗಾಡಿ ಹಾಕ್ಸಿದ್ದಾರೆ. ಇಳಿಸ್ಬೇಕು, ಯಾವಾಗ ಇಳಿಸ್ತಾರೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಅಣ್ಣ ತಾಣ ಬಿಲ್ಲು ಹದಿನೈದು ಬ್ಯಾಗ್ ಐತೆ, ಇಳಿಸ್ಕೊಳ್ರಣ ಬೇಗ ಬೇಗ, ಇನ್ನು ಊಟ ಟೈಮ್ ಆಯಿತು. ಅನ್ಲೋಡ್ ಆಯಿತು, ಅನ್ಲೋಡ್ ಮಾಡಿ ಕಂಪ್ನಿಯಿಂದ ಈಚೆ ಕಡೆ ಬಂದು ಹಾಕ್ಕೊಂಡಿದ್ದೀನಿ. ಅನ್ಲೋಡ್ ಆವಾಗಲೇ ಆಗಿತ್ತು. ಅಲ್ಲಿ ಅನ್ಲೋಡ್ ಮಾಡೋರು ಒಬ್ಬರು ಹಂಗೆ ಮಾತಾಡ್ತಾ ಮಾತಾಡ್ತಾ ಪರಿಚಯ ಆದರು. ನೋಡಿ ಇಲ್ಲಿ ಅವ್ರದ್ದು ಪ್ಯಾಸೆಂಜರ್ ಆಟೋ ಇದೆ. ಶನಿವಾರ ಭಾನುವಾರ ಮಾತ್ರ ಆಟೋಗೆ ಹೋಗ್ತಾರಂತೆ. ಇನ್ನು ಮಿಕ್ಕಿದ ದಿನ ಈ ಥರ ಕಂಪ್ನಿಲಿ ಅವಾಗಿಂದನೂ ವರ್ಕ್ ಮಾಡ್ತಾರೆ. ಕೆಲಸ ಇದ್ದಾಗ ಕೆಲಸ ಮಾಡಿಕೊಂಡು ಶನಿವಾರ ಭಾನುವಾರ ಆಟೋ ಓಡಿಸ್ಕೊತೀನಿ ಅಂತಂದ್ರೆ ನೋಡಿ ಅವ್ರ ಆಟೋ ತೋರಿಸ್ತೀನಿ. ಇಲ್ಲೇ ನಿಲ್ಸಿದ್ದಾರೆ.
ನೋಡಿ, ಇದೇ ಆಟೋ ಕಂಪ್ನಿ ಹತ್ರ ಹಾಕ್ಕೊಂಡು ಕಂಪ್ನಿ ಹತ್ರ ಹಾಕ್ಕೊಂಡು ಅವ್ರ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ. ಇವಾಗ ಅಂದರೆ ಆಟೋಯಿಂದನೇ ಆಟೋದಲ್ಲಿ ಅಲ್ಲಿಂದ ಮೆಟೀರಿಯಲ್ಗಳು ಹಾಕೊಂಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಏನೋ ಮಿಷಿನರಿ ಫಿಟ್ಟಿಂಗ್ ಏನೋ ಮಾಡ್ತಾಯಿದ್ದಾರೆ. ಮತ್ತೆ ರಿಟರ್ನ್ ಹೋಗ್ತಾರೆ. ಏನೋ ಒಂದಷ್ಟು ಅಮೌಂಟ್ ಅಂತ ಕೊಡ್ತಾರಣ್ಣ, ಈ ಥರ ಕಂಪ್ನಿ ವರ್ಕ್ ಮಾಡಿಕೊಂಡು ಕಂಪ್ನಿಯಲ್ಲೇ ಇರ್ತೀನಿ, ಶನಿವಾರ ಭಾನುವಾರ ರಜೆ ಇರುತ್ತಲ್ಲ ಮಾಡ್ಕೊತೀನಿ ಅಂತ ಮಾತಾಡ್ತಾಯಿದ್ರು. ಹಾಗೆ ನಾನು ಸುಮ್ಮನೆ ಹೇಳಿದೆ, ಏ ಹೆಂಗಣ್ಣ ನಡೀತಾ ಇಲ್ಲ ಬಿಸ್ನೆಸ್ಸು, ಆಟೋದಲ್ಲಿ ಹೆಂಗಣ್ಣ ಬಿಸ್ನೆಸ್ಸು, ಆಟೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದೆ. ಅವರು ಹೇಳಿದ್ರು ಹೇಳಿದ್ರು ಅಣ್ಣ ನಿಂದ ಅಮ್ಮ ಅಂತೀನಿ, ಆಟೋಗೆ ಮಾತ್ರ ಬರಬೇಡ, ಗರ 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 ಅಂತ ಸುತ್ತಬೇಕು ಒಂದು, ಆಮೇಲೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನೀನು ನೋಡಿಬಿಟ್ರೆ ನೋಡಿ ಇವಾಗ ಬಂದಿದೆಯಾ ಅಮೌಂಟು, ಈ ಅಮೌಂಟು ಈ ಥರ ನೀವು ಬಾಡಿಗೆ ಮಾಡಿ ಆಟೋದಲ್ಲಿ ಏನಾದರೂ ನೀವು ಅಮೌಂಟ್ ನೋಡಿಬಿಟ್ರೆ ಎರಡೇ ದಿನ ಆಟೋ ಕೊಟ್ಬಿಟ್ಟು ಸೈಲೆಂಟಾಗಿ ಇದರಲ್ಲೇ ಇರ್ತೀರಾ ಅಂತ ಅಂದರು. ಅವ್ರ ಕತೆಗಳು ಅವ್ರು ಹೇಳ್ತಾಯಿದ್ರು. ಆಮೇಲೆ ನಾನು ತೆಗೆದೆ ನನ್ನ ಕತೆಗಳು ನನ್ನ ಕತೆಗಳು ತೆಗೆಯೋದು ನಾನು ಅವ್ರಿಗೆ ತೋರಿಸ್ದೆ, ನೋಡೋಣ ಇವತ್ತು ಬಂದಿದ್ದೀನಿ ಎಕ್ಸಾಂಪಲು, ಈ ಅಮೌಂಟು ಇಷ್ಟು ಹೋಗಿದೆ, ಕಮಿಷನ್ ಇಷ್ಟು ಕೊಟ್ಟಿದೆಯಾ, ನಿನ್ನೆ ತೆಗೆದು ತೋರಿಸ್ದೆ. ನಿನ್ನೆ ನಿನ್ನೆ ಎಷ್ಟು ಗೊತ್ತಾ, ಒಂದೇ ಆರ್ಡ್ರು ಫುಲ್ ಡೇ ಎಂಟು ಅವರು ಏಳು ಗಂಟೆ ನಾಲ್ಕು ನಿಮಿಷ ಆನ್ಲೈನಲ್ಲಿದ್ದೀನಿ, ಒಂದೇ ಒಂದು ಆರ್ಡ್ರು, ಇನ್ನು ಆರ್ಡ್ರೇ ಬಂದಿಲ್ಲ. ಈ ಥರ ಆಯ್ತಣ್ಣ ಕತೆ. ಇವಾಗ ಇಲ್ಲಿ ಬಂದಿದ್ದೀನಿ, ಡ್ರಾಪ್ ಆಗುತ್ತೆ. ಅವ್ರ ಮುಂದೆನೇ ಒಂದು ದೊಡ್ಡಬಳ್ಳಾಪುರ ಬಂತು, ಬಂದಿದ್ದ ತಕ್ಷಣ ಎತ್ಕೊಂಡ್ರೆ ನೋಡೋಕ್ಕೂ ಬಿಡಲಿಲ್ಲ. ಹಿಂಗಾಯ್ತಣ್ಣ, ಲಾಕ್ ಐತೆ ಹತ್ತು ಸೆಕೆಂಡು, ನಮ್ಗೆ ಡ್ಯೂಟಿಗಳು ಸಿಗೋಲ್ಲ, ಮತ್ತು ಎಷ್ಟು ಗಂಟೆಗೆ ಸಿಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿಗೆ ಬಂದಾಗೆಲ್ಲ ಖಾಲಿ ಹೋಗಿದ್ದೀನಿ, ಅಂದರೆ ಹಾಕ್ಕೊಂಡು ಡ್ರಾಪ್ ಮಾ ಪಿಕಪ್ ಮಾಡ್ಕೊಂಡು ಹೋಗಿದ್ದೀನಿ. ಕೆಲವೊಂದು ಸಲ ಖಾಲಿನೂ ಹೋಗಿದ್ದೀನಿ. ಇವತ್ತೇನು ಮಾಡ್ತಾನೋ ಗೊತ್ತಿಲ್ಲ, ಇದ್ರ ಕತೆ ಹಿಂಗಾಗ್ಬಿಟ್ಟೈತೆ, ತುಂಬ ಕಷ್ಟ ಐತೆ ಇದರಲ್ಲೂ. ಏನು ಒಂದು ವಾರಕ್ಕೆ ಏಳು ಸಾವಿರ ಆರು ಸಾವಿರ ಎಂಟು ಸಾವಿರ ಈ ಥರ ಬಂದ್ಬಿಟ್ಟೈತೆ. ಅಂದರೆ ಒಂಥರ ಮೆಂಟಲಿ ಟಾರ್ಚರ್ ಅಂತ ಅನಿಸುತ್ತೆ ಪೋಟ್ರ ಒಂದು. ಏನಪ್ಪ ಅಂತಂದರೆ ಬಂದು ವೆಯ್ಟ್ ಮಾಡಬೇಕು, ಬಂದರೆ ಸಿಗಲ್ಲ, ನೆಕ್ಸ್ಟ್ ಕೊಡ್ತಾನ ಕೊಡಲ್ವಾ, ಇಲ್ಲಿಂದ ಇನ್ನೊಂದು ಕಡೆಗೆ ಡ್ರಾಪು ಬಂದರೆ ಆರ್ಡ್ರ್ ತೊಗೊಂಡು ಹೋಗೋಕ್ಕೂ ನಮಗೆ ಏನೋ ಒಂಥರ ಯೋಚನೆ ಮಾಡಬೇಕು, ಇಲ್ಲಿಂದ ಅಲ್ಲಿಗೆ ಹೊಡಿತಾ ಇದ್ದಾನೆ, ಅಲ್ಲಿಂದ ಕೊಡ್ತಾನ ಇಲ್ವಪ್ಪ, ಎತ್ಕೊಳ್ಳೋಣ ಬೇಡವಾ ಆರ್ಡ್ರು, ಈ ಥರ ಎಲ್ಲ ಸುಮ್ಮನೆ ಮೆಂಟಲಿ ಟಾರ್ಚರ್ ಅಂತ ಅನ್ಸ್ಬಿಟ್ಟೈತೆ. ಪ್ಯಾಸೆಂಜರ್ ಆಟೋಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಣ ನಿಮ್ಮ ಮನಸ್ಸಿಗೆ ಅಂತಂದೆ. ನಾವು ನಮ್ಮ ಪರಿಸ್ಥಿತಿನ ನಾವು ಅವ್ರಿಗೆ ಹೇಳ್ಕೊಂಡೆ, ಅವ್ರ ಪರಿಸ್ಥಿತಿನ ಅವ್ರಿಗೆ ಹೇಳ್ಕೊಂಡ್ರು, ಏನು ಮಾಡೋಕ್ಕಾಗಲ್ಲ. ಅಲ್ಲಿಗೆ ನನಗನ್ಸಿದ್ದೇನಪ್ಪ ಅಂದರೆ, ನೀವು ಯಾವುದೇ ಫೀಲ್ಡ್ಗೆ ಹೋಗಿ ಒಂದೇ ಹಣೆ ಬರ, ಒಂದೇ ಹಣೆ ಬರ ಅಂತಂದರೆ ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಷ್ಟೇ, ಅದ್ರ ಮೇಲೆ ಆಗಲ್ಲ. ಯಾಕೆಂದರೆ ಯಾರೇ ಆದ್ರೂ ಎಷ್ಟು ಮಾಡಿದ್ದೀನಿ ಅಂತ ಹೇಳ್ತಾರೆ ಹೊರತು ನಿಮಗೆ ಅದಕ್ಕೆ ಅವತ್ತಿನ ದಿನ ಖರ್ಚು ಎಷ್ಟು ಬರುತ್ತೆ ಅಂತ ಹೇಳಲ್ಲ. ಇವಾಗ ಅಷ್ಟು ಇವಾಗ ಎಕ್ಸಾಂಪಲ್ ಒಂದೂವರೆ ಸಾವಿರ ಮಾಡಿದ್ರೆ, ನಾನೇ ಅಂದ್ಕೊಳ್ಳಿ, ಒಂದೂವರೆ ಸಾವಿರ ಮಾಡಿದ್ರೆ ಒಂದು ನಾನ್ನೂರು ರೂಪಾಯಿ ಡೀಸೆಲ್ ಹೋಗೇ ಹೋಗುತ್ತೆ. ಇವಾಗ ನೋಡಿ, ಇಲ್ಲಿಂದ ಅಲ್ಲಿಂದ ಐವತ್ತೈದು ಕಿಲೋಮೀಟ್ರ್ ಬಂದಿದ್ದೀನಿ, ಇಲ್ಲಿಂದ ಬಿದ್ದಿಲ್ಲ ಅಂದರೆ ಮತ್ತೆ ಐವತ್ತೈದು ಕಿಲೋಮೀಟ್ರ್, ನೂರ ಹತ್ತು ಕಿಲೋಮೀಟ್ರ್, ನೂರ ಹತ್ತು ಕಿಲೋಮೀಟ್ರಿಗೆ ಎಷ್ಟಾಯಿತು, ನಾನ್ನೂರು ರೂಪಾಯಿ ಡೀಸೆಲ್ ಹೋಗೇ ಹೋಗುತ್ತೆ. ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟು ಬರೋಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ, ಇಪ್ಪತ್ತೈದೇ ಅಂದ್ಕೊಳ್ಳಿ. ನಾಲ್ಕು ಲೀಟ್ರ್ ಡೀಸೆಲ್ ಅಂದ್ರೆ ನಾವು ನಾನ್ನೂರು ರೂಪಾಯಿ ಹೋಗುತ್ತೆ. ಇವಾಗ ಟೈಮು ಆಲ್ರೆಡಿ ಒಂದು ಗಂಟೆ ಇಪ್ಪತ್ತೈದು ನಿಮಿಷ, ಒಂದೂವರೆ. ಊಟ ಮಾಡ್ತೀನಿ, ಕಡಿಮೆ ಅಂತಂದ್ರೂ ಒಂದು ನೂರು ರೂಪಾಯಿ ಖರ್ಚು ಹೋಗುತ್ತೆ, ಐನೂರು ರೂಪಾಯಿ ಹೋಯ್ತಾ. ಸಂಪಾದನೆ ಎಷ್ಟು, ಸಂಪಾದನೆ ಹೇಳ್ಬಾರ್ದು, ಹೇಳ್ಕೊಬಾರ್ದು, ಆ ಥರ ಆಗ್ಬಿಟ್ಟೈತೆ ಪರಿಸ್ಥಿತಿ. ಹಂಗಾಗಿ ನೀವು ಯಾವುದೇ ಫೀಲ್ಡ್ಗೆ ಹೋಗಿ ಕಷ್ಟ ಇದೆ. ನಿಮಗೆ ಆಟೋಗೆ ಹೋದರೆ ಮೈನಸ್ ಪಾಯಿಂಟು, ಗರ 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 ಸುತ್ತಬೇಕು ಒಂದು, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನೂರು ರೂಪಾಯಿ ಎಲ್ಲ ಟ್ರಿಪ್ನೂ ಹೊಡಿಬೇಕು ಎರಡು.
ಪ್ಲಸ್ ಪಾಯಿಂಟು, ಒಂದು ಆವ್ರೇಜ್ಗೆ ನೀವು ಒಂದು ಡೈಲಿ ಒಂದು ಸಾವಿರ ನಾನು ಮಾಡೇ ಮಾಡ್ತೀನಿ, ಒಂದೂವರೆ ಸಾವಿರ ನಾನು ಮಾಡೇ ಮಾಡ್ತೀನಿ. ಒಂದು ಆವ್ರೇಜ್ ಒಂದು ಟಾರ್ಗೆಟ್ ಆದರೂ ಸಿಗುತ್ತೆ, ಅದಕ್ಕಿಂತ ಜಾಸ್ತಿ ಸಿಗಲ್ಲ ಬಿಡಿ ಆಟೋದ್ರೂ. ಒಂದೂವರೆ ಸಾವಿರ ಮಾಡ್ಬೇಕಂತ ಅಂದ್ರೂ ಅಲ್ಲಿ ಊರು ಬಾಗಿಲಾಗಿರುತ್ತೆ, ಗರ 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 ಸುತ್ತಿ, ಓಕೆನಾ? ಆ ಥರ ಐತೆ. ಅಲ್ಲಿ ನಿಮಗೆ ಒಂದು ಡೈಲಿ ಒಂದು ಆವ್ರೇಜ್ ಇಷ್ಟೆಲ್ಲ ಇಷ್ಟು ಅಮೌಂಟ್ ಅಂತ ನಿಮಗೆ ಒಂದು ಡೈಲಿ ಒಂದು ಟಾರ್ಗೆಟ್ ಇರುತ್ತೆ. ಪೋರ್ಟ್ರಲ್ಲಿ ಗುರು ಹೇಳ್ತೀನಲ್ಲ, ನೀವು ಮರ್ತು ಬಿಡಬೇಕು, ನಾನು ಇವತ್ತು ಇಷ್ಟು ದುಡಿತೀನಪ್ಪ, ಗ್ಯಾರಂಟಿನೇ ಇಲ್ಲ. ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಇದು. ಆ ಗುಳ್ಳೆ ಏನಾದರೂ ಹೋಗಿ ದಡ ಸೇರ್ಕೊಂತು ಅಂತಂದರೆ ಅವ್ನು ಬದಿಕೊಂಡ. ಆ ಗುಳ್ಳೆ ಅಲ್ಲೇ ನೀರಿಗೆ ಎಂಟ್ರಿ ಆಗಿದ ತಕ್ಷಣ ಡಮ್ಮು ಅಂದರೆ ಅನ್ಬೋದು, ಇಲ್ಲ ದಡ ಹೋಗಿ ಸೇರ್ಕೊಂಡ್ರು ಸೇರ್ಕೋಬೋದು. ಆ ಥರ ಪೋಟ್ರಲ್ಲಿ ನೀವು ಯಾವುದೇ ಗಾಡಿ ಹಾಕೊಂಡ್ರು ಗ್ಯಾರಂಟಿ ಇಲ್ಲದ ದುಡಿಮೆ ಇದು ಅಷ್ಟೇ, ಇನ್ನೇನಿಲ್ಲ. ನೋಡೋಣ, ದೊಡ್ಡಬಳ್ಳಾಪುರಾಗ ಒಂದು ಬಂದಿದ್ದು ಅಷ್ಟೇ, ಬಂದಿದ್ದ ತಕ್ಷಣ ಎತ್ಕೊಂಡ್ರು. ಇವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಇಮ್ಮಿಡಿಯೇಟಾಗಿ ಡೀಸೆಲ್ ಫುಲ್ಲು ಡ್ರೈ ಆಗೈತೆ. ಇರೋದು ಹೇಳಬೇಕು, ಒಂದು ರೂಪಾಯಿ ಅಮೌಂಟ್ ಇರಲಿಲ್ಲ. ಓಕೆನಾ, ನೋಡಿ ತೋರಿಸ್ತೀನಿ. ನೋಡಿ ಫುಲ್ಲು ಡ್ರೈ ಆಗೈತೆ. ಆನಲ್ಲಿ ಆನಲ್ಲಿ ಇಟ್ಟಿದ್ದೀನಿ ನೋಡಿ, ಇಗ್ನೇಷನ್ ಎಲ್ಲ ಆನ್ ಆಗೈತೆ. ಒಂದು ರೂಪಾಯಿ ಅಮೌಂಟ್ ಇರಲಿಲ್ಲ. ಇದೊಂದು ಟ್ರಿಪ್ ಹೊಡೆದು ಡೀಸೆಲ್ ಹಾಕ್ಸ್ಕೊಳ್ಳೋಣ ಅಂತೇಳಿ ಏನೋ ಒಂದು ಧೈರ್ಯ ಮಾಡಿ ಬಂದೆ, ಡ್ರಾಪ್ ಪಾಯಿಂಟ್ಗೆ ಹೋಗುತ್ತೆ ಅಂತ. ಓಕೆನಾ, ಒಂದು ಮಂಡೆ ಧೈರ್ಯದಿಂದ ಬಂದು ಡ್ರಾಪ್ ಮಾಡಿದ್ದೀನಿ. ಇವಾಗ ಅಮೌಂಟ್ ಕೊಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲೇ ಒಂದು ಡೀಸೆಲ್ ಬಂಕ್ ಇದೆ, ಫಸ್ಟ್ ಹೋಗಿ ಡೀಸೆಲ್ ಹಾಕ್ಕೊಂತೀನಿ ಗಾಡಿಗೆ, ಆಮೇಲೆ ಮುಂದಿನ ಕತೆ ನೋಡೋಣ. ನೋಡಿ ಯಾವ ಥರ ಸಿಚುವೇಶನ್ನು ಇದು, ಒಂಥರ ಇವ್ರದ್ದು ಸರಿ. ನೋಡಿ ಇಲ್ಲೇ ಬಂದು ಆಟೋ ಹಾಕೊಂಡು ಇಲ್ಲೇ ಕಂಪ್ನಿಲಿ ಕೆಲಸ ಮಾಡಿಕೊಂಡು ಕೆಲಸನೂ ಆಗುತ್ತೆ. ಶನಿವಾರ ಭಾನುವಾರ ರಜೆ ಇದ್ದಾಗ ಆಟೋದಲ್ಲಿ ನೆಮ್ಮದಿಯಾಗಿ ಆಟೋನ ಓಡಿಸ್ಕೊಂತಾರೆ. ಈ ನಮ್ಮದು ಪೋಟ್ರ ಕತೆ ನೋಡಿ, ಅಲ್ಲೊಂದು ಗಾಡಿ ನಿಂತೈತೆ, ತಿರುಗಿಸ್ಕೊಂತಾ ಇದ್ದಾರೆ ಅವರು. ಎಷ್ಟು ಗಾಡಿ ಇದಾವೆ ಅಂತಂದ್ರೆ ಇಲ್ಲಿ ತುಮಕೂರು ಸಾರಿ ದಾಬಸ್ಪೇಟೆಗೆ ಬಂದ್ರೆ ತಲೆ ಕೆಟ್ಟಿ ಹುಚ್ಚು ಮಲ್ಲಾಗ್ರು ಬರುತ್ತೆ ಗುರು ಗಾಡಿ ನೋಡಿದ್ರೆ. ಯೂಶ್ವಲಿ ನಾನ್ನೂರ ಐವತ್ತು ರೂಪಾಯಿಗೆ ಹಾಕ್ಸ್ತಾ ಇದ್ದೆ, ಬಟ್ ಇವತ್ತು ಫುಲ್ ಡ್ರೈ ಆಗೈತಲ್ಲ ಅಂತೇಳಿ ಐನೂರ ಇಪ್ಪತ್ತು ರೂಪಾಯಿಗೆ ಹಾಕ್ಸಿದ್ದೀನಿ. ಈ ಗಾಡಿಯ ಒಂದೊಂದು ಟೈಮಲ್ಲಿ ಸ್ಟಾರ್ಟೇ ಆಗಲ್ಲ ಗುರುವೇ. ಏನು ಸೆನ್ಸರ್ ಗಾಡಿಗಳು ಬಿಟ್ಬಿಟ್ನಪ್ಪ. ಇವಾಗ ಎತ್ಕೊಂತು ಎರಡನೇ ಸಲ. ಫುಲ್ ಡ್ರೈ ಆಗಿತ್ತಲ್ಲ, ಹಂಗಾಗಿ ಒಂದು ಎಪ್ಪತ್ತು ರೂಪಾಯಿ ಜಾಸ್ತಿ ಆಗ್ತೆ. ನಾನ್ನೂರ ಐವತ್ತು ರೂಪಾಯಿ ರೆಗ್ಯುಲರಾಗಿ ಹಾಕ್ಸ್ತಾ ಇದ್ದೆ, ಐನೂರ ಇಪ್ಪತ್ತು ರೂಪಾಯಿಗೆ ಹಾಕ್ಸಿದ್ದೀನಿ. ಬನ್ನಿ, ಇಲ್ಲೆಲ್ಲ ಆದರೂ ಸೈಡಲ್ಲಿ ಜಾಗ ಇರೋ ಕಡೆ ಒಂದು ಒಳ್ಳೆ ಹೊಂಗೆ ಮರದ ನೆರಳು ಕೆಳಗಡೆ ಹಾಕೊಂಡ್ಬಿಟ್ಟು ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಯಾವ್ದಾನ ಆರ್ಡ್ರ್ ಬಂದರೆ ಎತ್ಕೊಂಡು ಡ್ಯೂಟಿ ಮಾಡೋಣ, ಬಂದಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಏನು ಗಾಡಿಗಳು ನೋಡಿದ್ರೆ ಬರೀ ಲಾರಿಗಳಿದಾವಪ್ಪ, ಲಾರಿಗಳು ಇದ್ದಾವೆ, ನಮ್ಮ ಪೋಟ್ರ್ ಗಾಡಿಗಳು ಇದ್ದಾವೆ.
ಯಾವ ಹೋಟ್ಲಿಗೆ ಹೋಗೋಣ? ಅಲ್ಲೊಂದು ಹೋಟ್ಲಿದೆ, ಬನ್ನಿ. ಅಲ್ಲಿ ರೆಗ್ಯುಲರ್ ಆಗಿ ಬಂದರೆ ಅಲ್ಲೇ ಹೋಗಿ ಊಟ ಮಾಡ್ತೀನಿ, ಅಲ್ಲೇ ಹೋಗಿ ಮಾಡೋಣ. ಇಲ್ಲೂ ಒಂದಿದೆ, ಇಲ್ಲೇ ಮಾಡೋಣ ಬನ್ನಿ. ಪಾರ್ಕಿಂಗ್ ಇದೆ, ಇಲ್ಲೂ ಪಾರ್ಕಿಂಗ್ ಇದೆ, ಇಲ್ಲೇ ಮಾಡೋಣ. ಇಲ್ಲೊಂದು ಹೋಟ್ಲಿದೆ. ಚಂದನ ಚಾರಣ ಏನು ಮಾಡೋಕ್ಕಾಗಲ್ಲ, ಸಿಕ್ಕಿದ ಕಡೆ ಊಟ ಮಾಡ್ಕೊಳ್ಳೋದು ಒಳ್ಳೇದು. ಪಾರ್ಕಿಂಗು ಆ ಕಡೆನೇ ಹಾಕೊಂಬಿಡೋಣ. ಅಣ್ಣ ವಾಟರ್ ಗಾಡಿ ಸ್ಟಾಪ್ ಮಾಡೋಣ. ಹಾಂ ಓಕೆ, ಬನ್ನಿ ಊಟ ಮಾಡಿಕೊಂಡು ಆಮೇಲೆ ಡ್ಯೂಟಿ ಬಿದ್ದರೆ ಸಿಗೋಣ, ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ಹಾಕಿದ್ದೀನಿ, ಇಲ್ಲೇ ನಾಯರ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ದೆ. ಇಲ್ಲೇ ಹೋಟ್ಲಿದೆ, ಇಲ್ಲೇ ಊಟ ಮಾಡಿಕೊಂಡು ನೋಡೋಣ ಡ್ಯೂಟಿ ಬರುತ್ತಾ ಏನು ಅಂತ. ನೋಡಿ ರೈಸು, ಹಪ್ಪಳ, ಬಜ್ಜಿ ಖಾಲಿಯಾಗಿತ್ತು, ಹುಡಿ ಹಾಕಿದ್ದಾರೆ. ಗಾಡಿ ಇಲ್ಲೇ ಇದೆ. ಇವಾಗ ಊಟ ತೊಗೊಂಡಿದ್ದೀನಿ, ಆದರೆ ಒಂದು ಆರ್ಡ್ರ್ ಬಂದ್ಬಿಟ್ಟಿದೆ. ಜಸ್ಟ್ ಇವಾಗ ಊಟ ಇಸ್ಕೊಂಡೇ ಬಂತು, ಎತ್ಕೊಂಡಿದ್ದೀನಿ. ಡ್ರಾಪ್ ಬಂದು ಎಚ್ ಎಲ್ ಓಲ್ಡ್ ಏರ್ಪೋರ್ಟ್ ಅಂತ ಇದೆ. ಇನ್ನೂ ಡೀಟೇಲ್ ಏನು ನೋಡಿಲ್ಲ, ಇವಾಗ ಊಟ ತೊಗೊಂಬಿಟ್ಟಿದ್ದೀನಿ. ಊಟ ಮಾಡಿಕೊಂಡು ಪಿಕಪ್ ಬೇರೆ ಏಳು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಕಸ್ಟಮರ್ಗೆ ಇವಾಗಲೇ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ ಬರೋದು ಅಂತ. ಆಮೇಲೆ ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಕಸ್ಟಮರ್ಗೆ ಹೇಳಿದ್ದೀನಿ ಊಟ ಮಾಡ್ತಾಯಿದ್ದೀನಿ ಸರ್, ಊಟ ಮುಗಿಸ್ಕೊಂಡು ಬರ್ತೀನಿ ಅಂತ. ಸರಿ ಸರ್ ಆಯಿತು, ಆರಾಮಾಗಿ ಬನ್ನಿ ಅಂತ ಹೇಳಿದ್ದಾರೆ. ಪ್ಲೇಟ್ ಬೇರೆ ತುಂಬ ಚಿಕ್ಕದು ಗುರುವೆ, ಹಪ್ಪಳ ಇಡೋಕ್ಕೂ ಆಗ್ತಾಯಿಲ್ಲ ತಟ್ಟೆಲಿ. ಊಟ ಪರವಾಗಿಲ್ಲ, ಚೆನ್ನಾಗಿದೆ, ಮನೆ ಊಟ ಇದ್ದಂಗಿದೆ. ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಇವಾಗ ಊಟ ತೊಗೊಂಬಿಟ್ಟಿದ್ದೀನಿ, ಸ್ವಲ್ಪ ಟೈಮ್ ಕೊಡಿ ಸರ್ ಬರ್ತೀನಿ ಅಂತ ಅಂದೆ. ಸರಿ ಸರ್ ಆಯಿತು ಬನ್ನಿ ಅಂತ ಹೇಳಿದ್ದಾರೆ. ಊಟ ಮುಗಿಸ್ಕೊಂಡು ಹೋಗೋಣ, ಏನು ತೊಂದರೆ ಇಲ್ಲ. ಬೇಗ ಬೇಗ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಪಿಕಪ್ ಪಾಯಿಂಟ್ಗೆ. ಕರೆಕ್ಟಾಗಿ ಆರೂವರೆ ಕಿಲೋಮೀಟ್ರ್ ಇದೆ, ಒಂಬತ್ತು ನಿಮಿಷ ತೋರಿಸ್ತಾ ಇದೆ. ಪರವಾಗಿಲ್ಲ, ಆರೂವರೆ ಕಿಲೋಮೀಟ್ರ್ ಒಂಬತ್ತು ನಿಮಿಷ ಅಂತಂದರೆ ಮೇನ್ ರೋಡು ಖಾಲಿ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಟೈಮಿಂಗ್ ತೋರಿಸ್ತಾ ಇದೆ. ಒಂದು ಏನಪ್ಪ ನಾನು ಒಳ್ಳೆ ಕೆಲಸ ಮಾಡಿದ್ದು ಅಂತಂದರೆ, ಅದೊಂದು ಡ್ರಾಪ್ ಮಾಡಿದ ತಕ್ಷಣ ನಾನು ಡೀಸೆಲ್ ಹಾಕೊಂಡಲ್ಲ, ಅದೊಂದು ಒಳ್ಳೆ ಕೆಲಸ ಆಯಿತು. ಮತ್ತೆ ಇನ್ನೊಂದು ಏನು ಮಿಸ್ಟೇಕ್ ಮಾಡಿದೆ ಅಂತಂದರೆ, ಗಾಡಿ ಒಳಗಡೆ ಸ್ವಲ್ಪ ಸಿಮೆಂಟ್ ಎಲ್ಲ ಉದುರು ಬಿಟ್ಟಿದೆ ಹಿಂದ್ಗಡೆ, ಅದೊಂದು ಕ್ಲೀನ್ ಮಾಡ್ಕೋಬೇಕಾಯ್ತು, ಮಾಡ್ಕೊಂಡಿಲ್ಲ, ಅದೊಂದು ಮಿಸ್ಟೇಕ್ ಆಯಿತು. ಬಟ್ ಇವಾಗ ಮಾಡ್ಕೊಳ್ಳೋಣ ಅಂತಂದರೆ ಟೈಮ್ ಇಲ್ಲ, ಅರ್ಜೆಂಟಾಗಿ ಇವಾಗ ಪಿಕಪ್ ಪಾಯಿಂಟ್ ಹೋಗ್ತೀನಿ. ಅಲ್ಲೇನಾದ್ರೂ ಲೋಡಿಂಗ್ ಲೇಟ್ ಮಾಡೋದು ಅಂತಂದರೆ ಹಂಗೆ ಸ್ವಲ್ಪ ಪ್ಲೈವುಡ್ ಅಲ್ವಾ, ಪ್ಲೈವುಡ್ ಎಲ್ಲ ಕೆಳಗಡೆ ತೆಗೆದ್ಬಿಟ್ಟು ಹಂಗೆ ಸ್ವಲ್ಪ ಧೂಳೆಲ್ಲ ಹೊಡ್ಕೊಂಡ್ರೆ ಒಂದು ರೇಂಜ್ ಕ್ಲೀನ್ ಮಾಡ್ಕೊಂಬೋದು. ಫಸ್ಟ್ ಪಿಕಪ್ ಪಾಯಿಂಟ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ನೋಡಿ.
ಫುಲ್ ಖಾಲಿ ರೋಡು, ಅದರಿಂದ ಇನ್ನು ಆರು ನಿಮಿಷ ತೋರಿಸ್ತಾ ಇದೆ. ಐದು ಕಿಲೋಮೀಟ್ರ್ ಒಂದು ಐದು ಪಾಯಿಂಟ್ ಒಂದು ಕಿಲೋಮೀಟ್ರ್ ಇದೆ. ಆರು ನಿಮಿಷ ಟೈಮ್ ತೋರಿಸ್ತಾ ಇದ್ದಾನೆ. ಮೇಯ್ನ್ ರೋಡೇನೆ, ಹೋಗಿ ಮುಂದೆ ರೈಟು ಲೆಫ್ಟು ಏನೋ ಗೊತ್ತಿಲ್ಲ. ಬನ್ನಿ, ಫಸ್ಟು ಏನು ನೋಡಿಲ್ಲ, ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಸಿಮೆಂಟ್ ಹಾಕಿದ್ರಲ್ಲ, ನೋಡಿ ಹಿಂಗೆಲ್ಲ ಸಿಮೆಂಟ್ ಆಗ್ಬಿಟ್ಟೈತೆ. ಹಂಗಾಗಿ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಪಿಕಪ್ ಪಾಯಿಂಟು ಬಂದ್ಬಿಟ್ಟಿದ್ದೀನಿ. ನೋಡಿ ಸಿಮೆಂಟ್ ಎಲ್ಲ ಕಡೆ ಚೆಲ್ಬಿಟ್ಟಿದೆ. ಹಂಗಾಗಿ ಇದು ಉಲ್ಟಾ ಹಾಕ್ಕೊಂಡಿದ್ದೀನಿ, ಇದ್ರ ಮೇಲೆ ಹಾಕ್ಕೊಂಡು ತೊಗೊಂಡೋಗೋಣಂತೆ. ಪ್ರಿಂಟಿಂಗ್ ಮಿಷಿನ್ ಏನೋ ನಾಲ್ಕು ಪ್ರಿಂಟರ್ ಅಂತ ಅಂದರು. ಗಾಡಿ ಒಂದು ಕ್ಲೀನ್ ಮಾಡ್ಕೊಬೇಕಾಗಿತ್ತು, ಅದೊಂದೇ ಮೈನಸ್ ಪಾಯಿಂಟ್, ಇನ್ನೇನಿಲ್ಲ. ನೋಡೋಣ, ಕಾಟನ್ ಬಾಕ್ಸ್ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಮೇಂಟೈನ್ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಬಂದೆ ಒಂದು ಧೈರ್ಯದಲ್ಲಿ. ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಏನೂ ಹೇಳಿಲ್ಲ. ಲೋಡಿಂಗ್ ಎಲ್ಲ ಆಯಿತು ಕರೆಕ್ಟಾಗಿ. ನೋಡಿ ಎಷ್ಟು ಟೈಮಿಂಗ್ಸ್ ಅಂದರೆ ಮೂವತ್ತೈದು ನಿಮಿಷ ವೆಯ್ಟ್ ಮಾಡಿದ್ದೀನಿ ಪಿಕಪ್ ಪಾಯಿಂಟಲ್ಲಿ. ಇವಾಗ ಲೋಡ್ ಮಾಡಿದ್ದಾರೆ. ಬಿಲ್ ಕೇಳಿದ್ರೆ ಬಿಲ್ಲೇ ಮಾಡಿಲ್ಲ ಅವರು, ಇವಾಗ ಮಾಡ್ಕೊಡ್ತೀನಿ ಅಂತ ಹೋದ್ರು ಒಳಗಡೆ. ಒಳ್ಳೆ ಕತೆ, ನಾಲ್ಕು ಮಿಷಿನ್ ಮಾಡೋಕ್ಕೆ ಲೋಡಿಂಗು, ಕಾಟನ್ ಪ್ಯಾಕ್ ಕಾಟನ್ ಎಲ್ಲ ಹಾಕಿ ಪ್ಯಾಕ್ ಮಾಡೋಕ್ಕೆ ಮೂವತ್ತೈದು ನಿಮಿಷ ತೊಗೊಂಡವ್ರೆ. ಇವಾಗ ಬಿಲ್ ಮಾಡ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಬಿಲ್ ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ ಅವ್ರಿಗೆ. ಬಿಲ್ ಯಾವಾಗ ಮಾಡ್ಕೊಂಬರ್ತಾರೋ ಗೊತ್ತಿಲ್ಲ. ಮೂವತ್ತೈದು ನಿಮಿಷ ಇವಾಗ ಇನ್ನೇನು ಎಳೆದ್ಬಿಟ್ಟು ಹೋಗೋಣ ಅಂದ್ಕೊಂಡೆ, ಇರೋಣ ಇರೋಣ ಅಂತ ಇವಾಗ ಹೋಗಿದ್ದಾರೆ. ಬಿಲ್ಲು ಅಂದರೆ ಡಿ ಸಿ ಮಾಡ್ಕೊಂಬರ್ತಾರೆ, ಬರಲಿ, ಡಿ ಸಿ ತೊಗೊಬಂದ್ಮೇಲೆ ಹೋಗೋಣ ಅಂತೆ. ನೋಡಿ ಡ್ರಾಪ್ ಪಾಯಿಂಟು ಎಷ್ಟು ಕಿಲೋಮೀಟ್ರ್ ಇದೆ ಅಂತ ನೀವೇ ನೋಡಿ. ಐವತ್ತ ಎರಡು ಕಿಲೋಮೀಟ್ರ್ ಇದೆ. ಐವತ್ತೆರಡು ಕಿಲೋಮೀಟ್ರ್ ಎರಡು ಅವರ್ ಒಂಬತ್ತು ನಿಮಿಷ ತೋರಿಸ್ತಾ ಇದೆ. ರೀಚಿಂಗ್ ಟೈಮ್ ಐದು ಗಂಟೆ ನಾಲ್ಕು ನಿಮಿಷ ತೋರಿಸ್ತಾ ಇದೆ. ಓಕೆನಾ? ಇದು ಯಾಕೆ ತೋರಿಸ್ತೆ ಅಂತಂದರೆ, ನಾನು ಅಲ್ಲಿ ಆರ್ ಆರ್ ನಗರದಿಂದ ಬಂದಲ್ಲ, ಅದು ಸೇಮ್ ಐವತ್ತೆರಡು ಕಿಲೋಮೀಟ್ರ್ ಇತ್ತು, ನೀವು ನೋಡಿರ್ತೀರಾ. ಏನಪ್ಪ ಅಂತಂದರೆ ಆ ಡ್ಯೂಟಿಗೂ ಈ ಡ್ಯೂಟಿಗೂ ಸೇಮ್ ಕಿಲೋಮೀಟರ್, ಬಟ್ ಆ ಡ್ಯೂಟಿಗಿಂತ ಈ ಡ್ಯೂಟಿ ಕರೆಕ್ಟಾಗಿ ಇನ್ನೂರು ರೂಪಾಯಿ ರೇಟ್ ಕಡಿಮೆ ಕೊಟ್ಟಿದ್ದಾನೆ. ರೇಟು ಕಡಿಮೆ ಆದ್ರೂ ಪರವಾಗಿಲ್ಲ, ನನಗಂತೂ ಈ ಕಡೆಯಿಂದ ಒಂದು ಆರ್ಡ್ರ್ ಸಿಕ್ತಲ್ಲ, ಅದೇ ಒಂದು ಸಮಾಧಾನ. ಏನು ಹೇಳ್ತೀರಾ? ಇನ್ನೂರು ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ, ಯಾಕೆಂದರೆ ಇಲ್ಲಿಂದ ಎಷ್ಟೋ ಸಲ ಖಾಲಿ ಹೊರಟೋಗ್ಬಿಟ್ಟಿದ್ದೀನಿ. ಎಕ್ಸಾಂಪಲ್ ನಿನ್ನೆನೆ ವಿದ್ಯಾರಣ್ಯಪುರ ಹೋದೆ, ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆಗೆ ಡ್ರಾಪ್ ಆಗಿತ್ತು. ವಿದ್ಯಾರಣ್ಯಪುರದಿಂದ ಒಂದೇ ಒಂದು ಆರ್ಡ್ರ್ ಬಂದಿಲ್ಲ. ಅದು ಸಂಜೆ ಏಳು ಗಂಟೆವರೆಗೂ ಅಲ್ಲಿ ಇಲ್ಲಿ ಎಲ್ಲಿ ವೆಯ್ಟ್ ಮಾಡಿದ್ರು ಡ್ಯೂಟಿ ಬಂದಿಲ್ಲ. ಕೊನೆಗೆ ಏಳುವರೆಯಲ್ಲಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ನಾಯಂಡಹಳ್ಳಿಗೆ ಹೋದೆ. ನಾಯಂಡಹಳ್ಳಿಗೆ ಹೋದ್ಮೇಲೆ ಸುಮಾರು ಒಂದು ಏಳು ಎಂಟು ಡ್ಯೂಟಿಗಳು ಬಂದವು, ಎಲ್ಲ ಮಾರ್ಕೆಟ್ಗೆ. ನಾನು ಎತ್ತಕ್ಕೆ ಹೋಗಿಲ್ಲ, ಯಾಕೆಂದರೆ ಮೊದಲೇ ಮೂಡ್ ಆಫ್ ಆಗೋಗಿತ್ತು. ಹಂಗಾಗಿ ಸೀದಾ ಮನೆಗೆ ಹೊರಟೋದೆ. ಆ ಥರ ಆಗ್ಬಾರ್ದು ಅಂತೇಳಿ ಇನ್ನೂರು ರೂಪಾಯಿ ಕಡಿಮೆ ಬಂದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಆರ್ಡ್ರ್ ಬಂತಲ್ಲ, ಅದೊಂದು ಸಮಾಧಾನ. ಬನ್ನಿ ಹೋಗೋಣ. ಕೊನೆಗೂ ಬಂದೆ ಮಣಿಪಾಲ್ ಹಾಸ್ಪಿಟ್ಲ್ ಹತ್ರ. ಈ ಕಡೆ ಬಂದು ನೋಡಿದ್ರೆ ನೋಡಿ ಲೀಲಾ ಪ್ಯಾಲೇಸ್ ಹೋಟೆಲ್. ಇಲ್ಲಿ ಮಣಿಪಾಲ್ ಸಿಗ್ನಲ್ ಹತ್ರ ಯೂ ಟರ್ನ್ ಮಾಡಿ ಮತ್ತೆ ಪುನಃ ರಿಟರ್ನ್ ಹೋಗ್ಬೇಕು. ಮೋಸ್ಟ್ಲಿ ಪೆಟ್ರೋಲ್ ಬಂಕ್ ಹತ್ರ ಲೆಫ್ಟ್ ತೊಗೊಂಡು ಹೋಗ್ಬೇಕು ಅನ್ಸುತ್ತೆ. ಅಯ್ಯಪ್ಪ, ನೋಡಿ ಟೈಮ್ ನೋಡಿ, ಐದು ಗಂಟೆ ಹತ್ತೊಂಬತ್ತು ನಿಮಿಷ. ಬರೋಷ್ಟರಲ್ಲಿ ಸುಸ್ತಾಗೋಯ್ತು ಗುರುವೆ.
ಫುಲ್ ಟಯರ್ಡ್ ಆಗೋಯ್ತು ಅನ್ಕೊಳ್ಳಿ. ಏ ಟ್ರಾಫಿಕ್ಕು ಟ್ರಾಫಿಕ್ಕು ಭುಜ ಗಿಜ ಎಲ್ಲ ಕೈ ಎಲ್ಲ ನೋವು ಬಂದಾಯ್ತು. ಮೊನ್ನೆ ಸಿಗ್ನಲ್ ಬಿಡ್ತಾ ಯೂ ಟರ್ನ್ ಮಾಡ್ಕೊಬಂದೆ. ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಲೆಫ್ಟ್ ಇರಬೇಕು, ನೋಡೋಣ ಹೋಗಿ ಡ್ರಾಪ್ ಮಾಡೋಣಂತೆ. ಅನ್ಲೋಡ್ ಮಾಡಿದ್ದಾಯ್ತು. ಈಗ ಡ್ಯೂಟಿ ಹೊಡೆಯಷ್ಟಲ್ಲೇ ಕೊನೆಗೆ ಬಂದು ಅನ್ಲೋಡ್ ಮಾಡಿದೆ. ಟೈಮು ಎಷ್ಟು ಗಂಟೆ ಆಯ್ತಪ್ಪ ಅಂದರೆ ಐದೂವರೆ ಅಂದ್ಕೊಳ್ಳಿ. ಐದೂವರೆಗೆ ಅನ್ಲೋಡ್ ಆಗಿದೆ. ಹೆಲ್ಪ್ ಮಾಡಿ ಸರ್, ಒಬ್ಬರೇ ಇರೋದು ಅಂತಂದರು. ಕೆಳಗಡೆ ಸಿಮೆಂಟು ಎಲ್ಲ ಉದುರಿತ್ತಲ್ಲ, ಹಂಗಾಗಿ ಬಾಕ್ಸ್ ಹಿಡ್ಕೊಂಡು ಹೆಲ್ಪ್ ಮಾಡಿದೆ. ಏನು ಬಟ್ಟೆ ಎಲ್ಲ ಸಿಮೆಂಟೇ ಆಗೋಯ್ತು. ಇವಾಗ ಒಂದು ಆರ್ಡ್ರ್ ಬಂದಿದೆ. ಎಲ್ಲಪ್ಪ ಅಂತಂದರೆ ಪಿಕಪ್ ಸ್ವಲ್ಪ ದೂರನೇ ಇದೆ, ಈಜಿಪುರ ವೆಂಕಟಾಪುರ ಹತ್ರ ವೆಂಕಟಪ್ಪ ಗಾರ್ಡನ್ ಈಜಿಪುರ ಪಿಕಪ್ ಕೊಟ್ಟಿದ್ದೇನೆ. ಡ್ರಾಪ್ ಬಂದುಬಿಟ್ಟು Bommasandra Jigani link road, Jigani link road Bommasandra drop ಇರೋದು. ಏನು ಮಾಡೋಕ್ಕಾಗಲ್ಲ, ಎತ್ಕೊಂಡಿದ್ದೀನಿ. ಇವಾಗ ಈ ಏರಿಯಾ ಕಂಪೇರ್ ಮಾಡಿದ್ರೆ ಇಲ್ಲಿಂದನೂ ಹೆಚ್ಚು ಕಡಿಮೆ ಅಷ್ಟೇ ಆಗುತ್ತೆ ನಮ್ಮ ಮನೆಗೆ. ಇನ್ನು ಅಲ್ಲಿಗೆ ಹೋಗಿ ಅಲ್ಲಿಂದ ಹೋಗ್ತೀನಿ ಅಂತಂದರೆ ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಬಟ್ ನೋಡೋಣ, ಅಲ್ಲಿಂದ ಯಾವ್ದಾನ ಒಂದು ಆರ್ಡರ್ ಬಿದ್ದರೆ ನೋಡೋಣಂತೆ. ಒಂದು ತಿಂಗಳು ಸತತವಾಗಿ ಫುಲ್ಲು ಓತ್ಲ ಹೊಡೆದ್ಬಿಟ್ಟಿದ್ದೀನಿ. ಖರ್ಚುಗಳ ಮೇಲೆ ಖರ್ಚು ಹೇಳ್ಬಾರ್ದು, ಹಂಗಾಗ್ಬಿಟ್ಟೈತೆ. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ಕೊಂಡು ಸ್ವಲ್ಪ ಕಮಿಟ್ಮೆಂಟ್ ಸ್ವಲ್ಪ ಲೆವೆಲ್ ಮಾಡ್ಕೊಬೇಕು ಅಂತೇಳಿ ಎತ್ಕೊಂಡಿದ್ದೀನಿ. ಬನ್ನಿ ಇವಾಗ ಬೇಗ ಹೋಗಿ ಈಜಿಪುರ ಪಿಕಪ್ ಇರೋದು ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಪಾಯಿಂಟಲ್ಲಿ ಇದ್ದೀನಿ, ನೋಡ್ತಾ ಇರ್ಬೋದು. ಲೋಡಿಂಗ್ ಹಾಕಿದ್ದೀನಿ. ಇದು ಬಂದುಬಿಟ್ಟು ನೋಡಿ, ಆ ಕಡೆ ಅಲ್ಲೊಂದು ಜ್ಯೂಸ್ ಅಂಗಡಿ ಇದೆಯಲ್ಲ, ಆ ಕಡೆ ತೋರಿಸ್ತಾ ಇತ್ತು ಲೊಕೇಶನ್ನು. ಅಲ್ಲಿ ಹೋಗಿ ಮತ್ತೆ ಪುನಃ ಹಿಂಗೆ ಹೋಗಿ ರಿಟರ್ನು ಯೂ ಟರ್ನ್ ಮಾಡ್ಕೊಂಬಂದು ಈ ಕಡೆ ಹಾಕಿದ್ದೀನಿ. ಏನು ಮೆಡಿಸನ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಲೋಡಿಂಗ್ ಹಾಕಿದ್ದೀನಿ. ಲೋಡ್ ಮಾಡಿದ್ಮೇಲೆ ತೊಗೊಂಡು ಹೋಗಬೇಕು. ಬೆಳಗ್ಗೆಯಿಂದ ಆರಾಮಾಗಿ ಓಡಾಡಿದೆ. ಇದನ್ನು ಡ್ಯೂಟಿ ಎತ್ಕೊಳ್ಳೋದು ಎತ್ಕೊಂಡು ಎಷ್ಟೊಂದು ಟ್ರಾಫಿಕ್ ಇದೆ ಅಂತಂದರೆ ಹೆವಿ ಟ್ರಾಫಿಕ್ಕು. ಟೋಲು ದಾಟಿ ಟೋಲಿಂದ ಇನ್ನೇನು ಇನ್ನೂ ಸಿಗ್ನಲ್ ಗಂಟ ಹೋಗಿಲ್ಲ. ಟೋಲಿಂದ ಒಂದು ಐವತ್ತು ಮೀಟ್ರ್ ಬಂದಿದ್ದೀನಿ. ಬಂದು ಹಿಂಗೆ ನಿಂತಿದ್ದೀನಿ, ಗಾಡಿ ಎಲ್ಲೂ ಅಳ್ಳಾಡಿಲ್ಲ. ಇನ್ನು ಎಷ್ಟೊತ್ತು ಗಂಟೆ ಹಿಂಗೆ ನಿಂತ್ಕೊಳತ್ತೋ ಗೊತ್ತಿಲ್ಲ. ಇವಾಗ ಜಿಗಣಿ ರೋಡ್ಗೆ ಲಿಂಕ್ ಆಗಿದ್ದೀನಿ. ಇನ್ನು ಫೋರ್ ಪಾಯಿಂಟ್ ಏಯ್ಟ್ ಕಿಲೋಮೀಟ್ರ್ ಇದೆ. ಹೋಗೋಣಂತೆ. ಫಸ್ಟಿಗೆ ಏನಾಗಿದೆ ನೋಡೋಣ. ಹಿಂದೆ ನೋಡೇ ಇಲ್ಲ, ಅಲ್ಲಿ ಕಟ್ಟಿದವನು ಹೆವಿ ಟ್ರಾಫಿಕ್ಕು, ನಿಲ್ಸೋಕ್ಕೂ ಬೇರೆ ಜಾಗ ಇಲ್ಲ ಅಂಥೇಳಿ ಏನಾಗಿದೆ ಒಟ್ಟಿನಲ್ಲಿ ನೀಟಾಗಿ ಕಟ್ಟಿದೆ ನೋಡಿ. ಈ ಥರ ಕಟ್ಕೊಂಡಿದೆ ಫುಲ್ಲು. ಈ ಲೆವೆಲ್ಗಿದೆ ಮೆಟೀರಿಯಲ್ಲು. ಈ ಲೆವೆಲ್ಗೆ ಒಂದು ಮುಕ್ಕಾಲು ಭಾಗ ಅಂದ್ಕೊಳ್ಳಿ ಫುಲ್ ಇದೆ. ಹಂಗಾಗಿ ಎಲ್ಲ ಫುಲ್ಲು ಟಾರ್ಪಲ್ ಹಾಕ್ಕೊಂಡು ಕಟ್ಕೊಂಡಿದ್ದೀನಿ. ಏನು ಜರುಗಿಲ್ಲ ಅಂತ ಅನ್ಕೋತೀನಿ. ಹ್ಞೂ, ಇಲ್ಲಿವರೆಗೆ ಬಂದಿದ್ದಾವೆ ನೋಡಿ, ಇಲ್ಲಿ ಹಿಂದೆ ಬಂದಿರೋಂಗಿದೆ.
ಅದಕ್ಕೆ ಯಾಕಪ್ಪ ಬೇಕು, ಏನೇನು ಐಟಮ್ ಇರ್ತಾವೋ ಸೇಫ್ಟಿಗೆ ಕಟ್ಕೊಂಡ್ಬಿಟ್ಟಿದ್ದೀನಿ, ಏನೂ ಅಲ್ಲಾಡಿಲ್ಲ, ಹಗ್ಗ ಪಗ್ಗ ಏನೂ ಬಿಚ್ಕೊಂಡಿಲ್ಲ. ಯಾಕೆಂದರೆ ಇದು ಹಳೆ ಹಗ್ಗ, ಹಳೆ ಹಗ್ಗ ಒಂದು ಒಂದೊಂದು ಯೂಸ್ ಮಾಡಿ ಯೂಸ್ ಮಾಡಿ ಒಂದೊಂದು ಹತ್ರ ನೋಡಿ ಇಲ್ಲಿ ಡ್ಯಾಮೇಜ್ ಆದಂಗಿದೆ. ಅದಕ್ಕೆ ಸ್ವಲ್ಪ ಗ್ಯಾರಂಟಿ ಇಲ್ಲ, ಸಿಂಪಲಾಗಿ ಕಟ್ಕೊಂಡಿದ್ದೀನಿ. ಹೆವಿ ಟೈಟಾಗಿ ಕಟ್ಟಿದ್ರೆ ಕಿತ್ತೋಗುತ್ತೆ ಅಂತ. ಚೆನ್ನಾಗಿದೆ, ಏನೂ ಆಗಿಲ್ಲ. ಇನ್ನೊಂದು ಐದು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಹೋಗಿ ಡ್ರಾಪ್ ಮಾಡೋಣ ಅಂತೆ. ಒಂದ್ಸಲ ಹಗ್ಗ ಎಲ್ಲ ಚೆಕ್ ಮಾಡ್ಕೊಳ್ಳೋಣ ಅಂತೇಳಿ ನಿಲ್ಸಿದ್ದೆ. ಬನ್ನಿ ಹೋಗೋಣ, ಹೋಗಿ ಡ್ರಾಪ್ ಮಾಡೋಣ. ಏನು ಅರ್ಜೆಂಟ್ ಏನಿಲ್ಲ, ಯಾರು ಏನೂ ಫೋನ್ ಮಾಡಿಲ್ಲ, ಹಂಗಾಗಿ ಆರಾಮಾಗಿ ಹೋಗ್ತಾಯಿದ್ದೀನಿ. ಅಂದರೆ ಹೆವಿ ಫುಲ್ಲು ಟ್ರಾಫಿಕ್ಕು, ಟ್ರಾಫಿಕ್ ಅಂದರೆ ಹೆವಿ ಟ್ರಾಫಿಕ್ ಇತ್ತು. ಬನ್ನಿ ಹೋಗೋಣ. ಡ್ರಾಪ್ ಪಾಯಿಂಟಿಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟು ಗ್ಯಾಪಲ್ಲಿ ಹಾಕಿದ್ದೀನಿ. ಆದರೆ ನಮ್ಮ ಗಾಡಿಗಳು ಈ ಥರ ಪಕ್ಕದಲ್ಲಿ ಹಾಕಬೇಕು ಅಂತಂದರೆ ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ಮಿರರು ಎಷ್ಟು ಕಾಣಿಸುತ್ತೆ ಗೊತ್ತಾ ನೋಡಿ. ಇವಾಗ ಇದು ಎಡ್ಜು ಈ ಥರ ಕಾಣಿಸುತ್ತೆ ಅಲ್ವಾ, ನಮ್ಮ ಮಿರರ್ ಎಷ್ಟು ಕಾಣಿಸುತ್ತೆ ಅಂತ ನೋಡಿ ಹೇಳ್ತೀನಿ. ಇಷ್ಟು ಬರುತ್ತೆ. ಇವಾಗ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನೋಡಿ, ಈ ಕಡೆ ಎಡ್ಜು ನೋಡಿ, ಇಲ್ಲಿ ಈ ಲೆವೆಲ್ ಕಾಣಿಸ್ತಾ ಇದೆ. ನಮ್ಮ ಮಿರರಲ್ಲಿ ಎಷ್ಟು ಕಾಣಿಸುತ್ತೆ ಅಂದರೆ ನಮಗೆ ಬರೀ ಈ ಏನು ಈ ಪಿಲ್ಲರ್ ಇದೆ, ಈ ಪಿಲ್ಲರ್ ಅಷ್ಟೇ ಕಾಣಿಸೋದು, ಇದರಿಂದ ಹಿಂದೆ ಏನೂ ಕಾಣಿಸಲ್ಲ. ಅಂದರೆ ಯಾರಾದರೂ ಹೇಳಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅನ್ಲೋಡ್ ಮಾಡಿದ್ದಾಯಿತು. ಇವಾಗ ಇನ್ನೊಂದು ಗಾಡಿ ಅನ್ಲೋಡಿಂಗ್ ಆಗ್ತಾಯಿದ್ರೆ ಹಂಗಾಗಿ ಗಾಡಿ ತೆಗೆದು ಸೈಡ್ಗೆ ಹಾಕಿದ್ದೀನಿ. ಅಮೌಂಟ್ ಒಂದು ಇನ್ನೂ ಮಾಡಿಲ್ಲ, ಸ್ಕ್ಯಾನರ್ ಕೊಟ್ಟಿದ್ದೀನಿ, ಅಮೌಂಟು ಬಂತು ಇವಾಗ ಮಾಡಿದ್ರು. ಸ್ಕ್ಯಾನರ್ ಕೊಟ್ಟು ಬಂದಿದ್ದೆ, ಅಮೌಂಟ್ ಮಾಡಿದ್ದಾರೆ ನೋಡಿ. ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಅವರೇ. ಅಲ್ಲೇ ಲೋಡಿಂಗ್ ಪಾಯಿಂಟ್ ಇದ್ದಿದ್ದು, ಅಲ್ಲೇ ಹಾಕಿದ್ದು ಅನ್ಲೋಡಿಂಗ್ಗೆ. ಇವಾಗ ನೋಡಿ ಅಲ್ಲಿ, ಇವಾಗ ಅಲ್ಲಿ ಪಕ್ಕದಲ್ಲಿತ್ತಲ್ಲ ಅದೇ ಗಾಡಿ, ಅದು ಅನ್ಲೋಡ್ ಆಯಿತು. ಇವಾಗ ಅದ್ರ ಆಪೋಸಿಟಲ್ಲಿ ಅಶೋಕ್ ಲೇಲ್ಯಾಂಡ್ ಇದೆ, ಆ ಗಾಡಿಗಳು ಹಾಕ್ತಾರೆ. ಇಲ್ಲಿ ಕಂಟೈನರ್ ಗಾಡಿ ನಿಂತಿದೆ ನೋಡಿ ಇಲ್ಲಿ, ಈ ಗಾಡಿನ ಹಾಕ್ತಾರೆ. ಇನ್ನು ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮ್ಮ ಕೆಲಸ ಒಂದು ಮುಗೀತು. ಇವಾಗ ಟೈಮು ಎಷ್ಟು ಗಂಟೆಯಪ್ಪ ಅಂತಂದರೆ ಕರೆಕ್ಟಾಗಿ ಎಂಟು ಗಂಟೆ ಮೂರು ನಿಮಿಷ ಆಗಿದೆ. ಇವಾಗ ಇನ್ನು ಆರ್ಡ್ರು ಬರೋದು ಡೌಟು, ನೋಡ್ತೀನಿ. ಎಂಟು ಗಂಟೆ ಮೂರು ನಿಮಿಷ ಅಂತಂದರೆ ಇನ್ನೂ ಒಂದು ಸ್ವಲ್ಪ ಟೈಮು ವೆಯ್ಟ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಆರ್ಡ್ರ್ ಬರುತ್ತಾ ಬರಲ್ವಾ ತಿಳಿಸ್ಕೊಡ್ತೀನಿ, ವೆಯ್ಟ್ ಮಾಡ್ತಾರೆ ನನಗೆ. ಡ್ಯೂಟಿ ಒಂದು ಸೌಂಡ್ ಆಗಿಲ್ಲ. ಇವಾಗ ಮನೆಗೆ ಹೋಗೋಣ ಅಂಥೇಳಿ ಸುಮಾರು ಒನ್ ಅವರೇ ಕೂತ್ಕೊಂಡೆ ಅನ್ಕೊತೀನಿ. ಎಷ್ಟು ಗಂಟೆಗೆ ಡ್ರಾಪ್ ಆಗಿತ್ತೋ ಗೊತ್ತಿಲ್ಲ, ಟೈಮಿಂಗ್ಸ್ ಹೇಳಿದ್ದೆ. ಇವಾಗ ಬಂದು ಎಂಟು ಗಂಟೆ ಐವತ್ತೆರಡು ನಿಮಿಷ, ಎಂಟು ಗಂಟೆಗೆ ಡ್ರಾಪ್ ಆಗಿದ್ದು. ಇವಾಗ ಎಂಟು ಐವತ್ತೆರಡು ಅಂತಂದರೆ ಆಲ್ಮೋಸ್ಟ್ ಒನ್ ಅವರ್ ಕೂತ್ಕೊಂಡಿದ್ದೆ. ಗಾಡಿ ಗ್ಲಾಸ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು ಗ್ಲಾಸು. ಆಮೇಲೆ ಹಿಂದೆಗಡೆ ಸ್ವಲ್ಪ ಫುಲ್ಲು ಕಸ ಕಡ್ಡಿ ಎಲ್ಲ ಹಂಗೆ ತುಂಬಿಟ್ಟಿತ್ತು ತೊಟ್ಟಿ ಒಳಗಡೆ, ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಫುಲ್ಲು ಸಿಮೆಂಟು ಕಸ ಕಡ್ಡಿ ಎಲ್ಲ ಇತ್ತು, ಎಲ್ಲ ಫುಲ್ಲು ಕ್ಲೀನ್ ಮಾಡಿದೆ. ಇವಾಗ ಒಳಗಡೆ ಗ್ಲಾಸು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಲಸ ಕ್ಲಿಯರ್ ಆಗುತ್ತೆ.
ಗಲೀಜೇನು ಆಗಿರಲಿಲ್ಲ. ಏನಪ್ಪ ಅಂತಂದರೆ ಈ ಮಳೆ ಬಂದಾಗ ವಿಂಡೋ ಎಲ್ಲ ಕ್ಲೋಸ್ ಮಾಡಿಕೊಂಡು ಗಾಡಿ ಓಡಿಸ್ತಾ ಇರ್ತೀವಿ ನೋಡಿ, ಆವಾಗ ಫಾಗ್ ಎಲ್ಲ ಕಟ್ಕೊಂಡ್ಬಿಟ್ಟಿತ್ತು. ಫಾಗ್ ಕಟ್ಕೊಂಡಾಗ ಕೈಯಲ್ಲಿ ಹಿಂಗೆ ಒರೆಸ್ತಾ ಇರ್ತೀವಿ ನೋಡಿ ಗ್ಲಾಸು, ಅದು ಹಂಗೇನೆ ಬ್ಲರ್ ಬ್ಲರ್ ಥರ ಆಗಿತ್ತು. ಹಾಗಾಗಿ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇವಾಗ ಓಡ್ತಾ ಇರೋದೇ ಅಷ್ಟೇ, ಇನ್ನೇನಿಲ್ಲ ಕೆಲಸ. ಫುಲ್ ಎಲ್ಲ ಕ್ಲೀನ್ ಆಗಿದೆ, ಹೊರಡೋಣ ಇವಾಗ. ಒಂಬತ್ತು ಗಂಟೆ ಆಗೋಯ್ತು. ಸುಮ್ಮನೆ ಇನ್ನೂ ವೆಯ್ಟ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಬನ್ನಿ ನಿಧಾನಕ್ಕೆ ಹೋಗ್ತಾರಣ. ಯಾವ್ದಾನ ಆರ್ಡ್ರ್ ಬಂದರೆ ಎತ್ಕೊಂತೀನಿ, ಬಂದಿಲ್ಲ ಅಂತಂದರೆ ಶಿಸ್ತಾಗಿ ಮನೆಗೆ ಹೋಗಿ ವಿಡಿಯೋ ಎಂಡ್ ಮಾಡ್ತೀನಂತೆ. ಏನಾಗುತ್ತೆ ನೋಡೋಣ. ಟೈಮ್ ಬಂದು ಹತ್ತು ಗಂಟೆ ಒಂಬತ್ತು ನಿಮಿಷ ಆಗಿದೆ, ಯಾವುದು ಡ್ಯೂಟಿ ಬಂದಿಲ್ಲ. ಹಂಗಾಗಿ ಶಿಸ್ತಾಗಿ ಮನೆವರೆಗೂ ಬಂದೇ ಬಿಟ್ಟೆ. ಇನ್ನೇನು ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಷ್ಟೇ, ಮನೆಗೆ ಹೋಗಿ ಸೇರ್ಕೊಂತೀನಿ ಸ್ನೇಹಿತರೆ. ಇವತ್ತಿನ ಡ್ಯೂಟಿ ಬಂದು ನೋಡಿದ್ರಲ್ಲ ಯಾವ ಥರ ಆಯಿತು ಅಂತ. ಒಟ್ಟಿನಲ್ಲಿ ಒಂದು ರೌಂಡ್ ಬಂದೆ ಅಂತ ಹೇಳ್ಬೋದು. ದಾಬಾಸ್ಪೇಟೆಗೆ ಹೋಗಿ, ಅಲ್ಲಿಂದ ಎಚ್ ಎಲ್ಗೆ ಹೋಗಿ, ಅಲ್ಲಿಂದ ಜಿಗಣಿಗೆ ಹೋಗಿ, ಅಲ್ಲಿಂದ ಬನ್ನೇರುಘಟ್ಟ ಹಾಸ್ಕೊಂಡು ಸೀದಾ ಮನೆಗೆ ಹೋಗ್ತಾ ಇದ್ದೀನಿ ಅಷ್ಟೇನೆ. ಬೇರೆ ಇನ್ನೇನು ಸ್ಪೆಷಲ್ ಏನಿಲ್ಲ. ಒಟ್ಟಿನಲ್ಲಿ ಒಂದು ರೌಂಡ್ ಅಂತೂ ಹೊಡೆದೆ ಇವತ್ತು. ತುಂಬಾ ದಿನಗಳಾಗಿತ್ತು ಈ ತರ ರೌಂಡ್ ಹೊಡೆದು ಮತ್ತೆ ಇಷ್ಟೊತ್ತು ತನಕ ಗಾಡಿ ಓಡಿಸಿ. ಬಟ್ ಅನಿವಾರ್ಯತೆ, ಡ್ಯೂಟಿ ಮಾಡೋ ಅಂತ ಟೈಮು ಬಂದಿರೋದ್ರಿಂದ ಡ್ಯೂಟಿ ಮಾಡ್ತಾ ಇದ್ದೀನಿ, ಹುಡುಕೊಂಡು ಪಡಿಕೊಂಡು ಅಷ್ಟೇನೆ, ಬೇರೆ ಏನಿಲ್ಲ. ಟೈಮು ಹತ್ತು ಗಂಟೆ ಹತ್ತು ನಿಮಿಷ ಆಯಿತು. ಇನ್ನೇನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಅರ್ನಿಂಗ್ಸ್ ಬಗ್ಗೆ ಹೇಳಿಲ್ಲ, ಯಾಕೋ ನನಗೆ ಅರ್ನಿಂಗ್ಸು ಹೇಳೋದು ಬೇಡ ಅಂತ ಅನಿಸ್ತಾ ಇದೆ. ಓಕೆನಾ? ಅರ್ನಿಂಗ್ಸ್ ಯಾಕೆ ಬೇಡ ಯಾಕೆ ಬೇಕು ಅಂತ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಒಟ್ಟಿನಲ್ಲಿ ಅರ್ನಿಂಗ್ಸ್ ಮಾಹಿತಿ ಅಂತೂ ಕೊಡಲ್ಲ. ಡ್ಯೂಟಿದೇ ಆಗಲಿ ಅಥವಾ ಗಾಡಿ ಬಗ್ಗೆನೇ ಆಗಲಿ ಏನೇ ಆಗಲಿ ಇನ್ನೊಂದು ಜನರಲ್ ಆಗಿ ಯಾವುದೇ ಒಂದು ಮಾಹಿತಿ ಇದ್ರೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ take care, bye bye, good night.